Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ಕಳೆದ ಮೇ ತಿಂಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ನಡೆಯಿತು. ಜೂನ್ನಲ್ಲಿ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಯುದ್ಧ ನಡೆಯಿತು. ಜುಲೈನಲ್ಲಿ ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ಸಂಘರ್ಷ ಶುರುವಾಗಿದೆ. ಈ ಎರಡೂ ದೇಶಗಳು ಬೌದ್ಧರಾಗಿದ್ರೂ ಅವುಗಳ ನಡುವಿನ ವಿವಾದಕ್ಕೆ ಕಾರಣ ನೂರಾರು ವರ್ಷಗಳ ಹಿಂದೆ ನಿರ್ಮಿಸಲಾದ ಹಿಂದೂ ದೇವಾಲಯ. ಸುಮಾರು 100 ವರ್ಷಗಳಿಂದ ಈ ಎರಡೂ ದೇಶಗಳು ದೇವಾಲಯಕ್ಕಾಗಿ ಕಿತ್ತಾಡಿಕೊಳ್ತಿದ್ವು. ಈಗ ಯುದ್ಧವೇ ಶುರುವಾಗಿದೆ. ಥೈಲ್ಯಾಂಡ್ ಆಕ್ರಮಣಕಾರಿ ಅಂತ ಆರೋಪಿಸಿ ಕಾಂಬೋಡಿಯಾ ಫೈರಿಂಗ್ ಶುರು ಮಾಡಿತ್ತು. ನಂತರ ಥಾಯ್ ವಾಯುಪಡೆ F-16 fighter ಜೆಟ್ಗಳೊಂದಿಗೆ ಕಾಂಬೋಡಿಯಾದಲ್ಲಿನ ಮಿಲಿಟರಿ ನೆಲೆಗಳ ಮೇಲೆ ಭಾರಿ ಪ್ರಮಾಣದಲ್ಲಿ ಅಟ್ಯಾಕ್ ಮಾಡಿದೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ಮಧ್ಯೆ 817 ಕಿಲೋಮೀಟರ್ ಉದ್ದದ ಭೂಗಡಿ ವಿವಾದ ಇದೆ. ಇದಕ್ಕಾಗಿ ಶತಮಾನಗಳಿಂದ ಸಂಘರ್ಷ ನಡೀತಿದೆ. ಪರಿಣಾಮ ನೂರಾರು ಮಂದಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. 2011ರಲ್ಲಿ ನಡೆದ ಫಿರಂಗಿ ದಾಳಿಯೂ ಸೇರಿದೆ. ದೀರ್ಘ ಗಡಿ ವಿವಾದದ ಕೇಂದ್ರದಲ್ಲಿ ಶತಶತಮಾನಗಳಿಂದಿರುವ ದೇವಾಲಯಗಳಿವೆ. ಇವು ಮೊದಲು ಹಿಂದೂ ಯಾತ್ರಾ ಸ್ಥಳವಾಗಿದ್ವು, ನಂತರ ಬೌದ್ಧ ಧರ್ಮಕ್ಕೆ ಸೇರಿಸಲ್ಪಟ್ವು. ಡಾಂಗ್ರೇಕ್ ಪರ್ವತ ಶ್ರೇಣಿಯಲ್ಲಿ ಶಿವನ ದೇಗುಲ ಇದೆ. ಇದನ್ನ 9 ಮತ್ತು 11ನೇ ಶತಮಾನದ ಹೊತ್ತಿಗೆ ನಿರ್ಮಾಣ ಮಾಡಲಾಗಿದೆ ಅಂತ ನಂಬಲಾಗಿದೆ. ಇಲ್ಲಿ ಮಹದೇವನನ್ನ ಪೂಜಿಸಲಾಗ್ತಿತ್ತು. ನಂತರ ಇದನ್ನ ಬೌದ್ಧ ಧಾರ್ಮಿಕ ಸಂಕೀರ್ಣವಾಗಿ ಪರಿವರ್ತಿಸಲಾಯಿತು. ಇಲ್ಲಿನ ದೇವಾಲಯ ಐತಿಹಾಸಿಕ ಖಮೇರ್ ಸಾಮ್ರಾಜ್ಯದ ಕಾಲಕ್ಕೆ ಸೇರಿದ್ದಾಗಿದೆ. ಈ ಸಾಮ್ರಾಜ್ಯದ ಗಡಿಗಳು ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ನ ಕೆಲವು ಭಾಗಗಳಿಗೆ ವಿಸ್ತರಿಸಿದ್ವು. ಐತಿಹಾಸಿಕ ಆಧಾರದ ಮೇಲೆ ಕಾಂಬೋಡಿಯಾ ಇಲ್ಲಿರುವ ದೇಗುಲ ತನಗೆ ಸೇರಬೇಕು ಅಂತ ಹೇಳಿಕೊಳ್ತಿದೆ. ಇದಕ್ಕೆ ಪ್ರತಿಯಾಗಿ ಥೈಲ್ಯಾಂಡ್ ತನ್ನ ಸುರೀನ್ ಪ್ರಾಂತ್ಯದ ಭಾಗವಾಗಿದೆ, ದೇವಾಲಯದ ಮೇಲೆ ನಮಗೆ ಹಕ್ಕಿದೆ ಅಂತ ಹೇಳಿಕೊಳ್ತಿದೆ. 1962ರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ICJ ದೇವಾಲಯವು ಕಾಂಬೋಡಿಯಾದ ಭಾಗ ಅಂತ ತೀರ್ಪು ನೀಡಿದೆ. ಹೀಗಿದ್ದು ಥಾಯ್ ಇನ್ನೂ ತನ್ನ ಸೇನೆಯನ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಿಯೋಜಿಸಲ್ಪಟ್ಟಿದೆ. ಹೀಗಾಗಿ ಭೂಮಿಯ ಮಾಲೀಕತ್ವದ ಬಗ್ಗೆ ಎರಡೂ ದೇಶಗಳ ನಡುವೆ ವಿವಾದ ಇದೆ. ಇನ್ನು ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ನಡುವಿನ ವಿವಾದದ ಮೂಲ 1904 ಮತ್ತು 1907. ಈ ಅವಧಿಯಲ್ಲಿ ಫ್ರಾನ್ಸ್ ಎರಡೂ ದೇಶಗಳ ಮೇಲೆ ನಿಯಂತ್ರಣ ಹೊಂದಿತ್ತು. ಹಾಗಾಗಿ ಎರಡೂ ದೇಶಗಳ ಮಧ್ಯೆ ಒಪ್ಪಂದ ಏರ್ಪಟ್ಟಿತ್ತು. 1904ರ ಒಪ್ಪಂದದಲ್ಲಿ ಎರಡೂ ದೇಶಗಳ ಗಡಿಯನ್ನ ನೈಸರ್ಗಿಕ ಜಲಾನಯನ ಪ್ರದೇಶ ಅಂದರೆ ಬೆಟ್ಟದ ಇಳಿಜಾರಿನ ಪ್ರಕಾರ ನಿರ್ಧರಿಸಲು ಒಪ್ಪಿಕೊಂಡಿದ್ವು. 1907ರಲ್ಲಿ ಮಾಡಲಾದ ನಕ್ಷೆ ಥೈಲ್ಯಾಂಡ್ನಿಂದ ದಿಕ್ಕಿನಿಂದ ವಿಮುಖವಾಯಿತು ಮತ್ತು ದೇವಾಲಯವನ್ನ ಕಾಂಬೋಡಿಯಾದ ಭಾಗ ಅಂತ ಪರಿಗಣಿಸಲಾಯಿತು.
ಥೈಲ್ಯಾಂಡ್ ಮೊದಲು ಆ ನಕ್ಷೆಯನ್ನ ಒಪ್ಪಿಕೊಂಡಿತ್ತು. ಆದರೆ 1930ರ ದಶಕದಲ್ಲಿ ಥೈಲ್ಯಾಂಡ್ನಲ್ಲಿ ಮತ್ತೆ ರಾಜಕೀಯ ಅಲೆ ಶುರುವಾಗಿದೆ. ದೇವಾಲಯಕ್ಕಾಗಿ ಪ್ರತಿಭಟನೆ ತೀವ್ರಗೊಂಡಿದೆ. ನಂತರ ಪ್ರಕರಣ ಅಂತಾರಾಷ್ಟ್ರೀಯ ಕೋರ್ಟ್ ಮೆಟ್ಟಿಲೇರುತ್ತೆ. ಐಸಿಜೆ 1962ರಲ್ಲಿ ದೇವಾಲಯವನ್ನ ಕಾಂಬೋಡಿಯಾಗೆ ಹಸ್ತಾಂತರ ಮಾಡುತ್ತೆ. 2013ರಲ್ಲಿ ದೇವಾಲಯದ ಸುತ್ತಲಿನ ಭೂಮಿ ಕಾಂಬೋಡಿಯಾಕ್ಕೆ ಸೇರಿದೆ ಅಂತ ಐಸಿಜೆ ತೀರ್ಪು ನೀಡುತ್ತೆ. ಇಲ್ಲಿ ಎರಡೂ ದೇಶಗಳ ಜನರು ದೇವಾಲಯವನ್ನ ಹೆಮ್ಮೆಯ ವಿಷಯವನ್ನಾಗಿ ತೆಗೆದುಕೊಂಡಿದ್ದು, ಇದೀಗ ಅದು ಪ್ರತಿಷ್ಠೆಯಾಗಿ ಬದಲಾಗಿದೆ. ಕಳೆದ ಫೆಬ್ರವರಿಯಲ್ಲಿ ಕಾಂಬೋಡಿಯನ್ ಸೈನಿಕರು ಈ ಪ್ರದೇಶಕ್ಕೆ ಎಂಟ್ರಿ ನೀಡಿದ್ರು. ಮಾತ್ರವಲ್ಲ, ಅಲ್ಲಿದ್ದ ಥೈ ಸೈನಿಕರ ಮುಂದೆ ರಾಷ್ಟ್ರಗೀತೆ ಹಾಡಿ ಸವಾಲು ಹಾಕಿದ್ರು. ಆಗ ಉಂಟಾಗಿದ್ದ ಉದ್ವಿಗ್ನತೆ ಏಪ್ರಿಲ್ನಲ್ಲಿ ಕೊನೆಗೊಂಡಿತ್ತು. 2008ರ ಆರಂಭದಲ್ಲಿ ದೇವಾಲಯದ ಸಂಕೀರ್ಣದ ಒಂದು ಭಾಗವಾದ ಪ್ರಿಯಾ ವಿಹಾರ್ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅಂತ ಪಟ್ಟಿ ಮಾಡಲು ಕಾಂಬೋಡಿಯಾ ಪ್ರಯತ್ನಿಸಿದಾಗ ಉದ್ವಿಗ್ನತೆ ಹೆಚ್ಚಾಗಿತ್ತು. ಇತ್ತೀಚೆಗೆ ಕಾಂಬೋಡಿಯಾ ದೇವಾಲಯದ ಸಮೀಪವಿರುವ ಪ್ರದೇಶಕ್ಕೆ ಭಾರೀ ಶಸ್ತ್ರಸಜ್ಜಿತ ಸೈನಿಕರನ್ನ ಕಳುಹಿಸಿದೆ ಅಂತ ಥೈ ಸೈನ್ಯ ಹೇಳಿದೆ. ಕಾಂಬೋಡಿಯಾ ಕೂಡ ಈ ಪ್ರದೇಶಕ್ಕೆ ಕಣ್ಗಾವಲು ಡ್ರೋನ್ಗಳನ್ನ ಕಳುಹಿಸಿದೆ ಅಂತ ಥೈಲ್ಯಾಂಡ್ ಹೇಳ್ತಿದೆ. ಥೈ ಸೈನ್ಯವು ಒಳನುಗ್ಗಲು ಪ್ರಯತ್ನಿಸಿದೆ ಅಂತ ಕಾಂಬೋಡಿಯಾ ಆರೋಪಿಸಿ ರಕ್ಷಣೆಗಾಗಿ ಮಿಲಿಟರಿ ಕಾರ್ಯಾಚರಣೆ ಕೈಗೊಳ್ಳಲಾಗಿದೆ ಅಂತ ಈಗ ಥೈ ಹೇಳಿಕೊಳ್ತಿದೆ.